Kannadanadu, ಇದು ಕನ್ನಡಿಗರ ನಾಡಿಮಿಡಿತ.
ರೆಡಿ ಮಾಡಿ ಯಾವುದೋ ಒಂದು ಬುದ್ಧಿನಿಗೆ ಹೋಗಿ ಈ ಪರಿಸ್ಥಿತಿ ಇದೆ, ಇದಕ್ಕೆ ಕಾರಣ ಇಷ್ಟೇ ಅದ, ಮೇಜರ್ ರಿಪೇರಿ ಬರ್ತದೆ, ಏನೇನು ಮಾಡ್ಬೇಕಂತಂದರೆ ನೀವು ಜಿಲ್ಲಾ ಪಂಚಾಯತ್ ರಿಪೋರ್ಟ್ ಮಾಡಿ.
ಹ್ಞೂ ಸರ್. ಮೇಜರ್ ಮೈನರ್ ಎರಡು.
ನಾವಲ್ಲಿ ಮತ್ತೆ CO ಅವರು, DS ಅನ್ನೋರು, ನಿಮ್ಮ ಎಕ್ಸಿಕ್ಯೂಟಿವ್ ಎಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡ್ತೀವಿ ನಾವು.
ಆಯ್ತು ಸರ್.
ಯಾವ ಮಾಡ್ಲಿಕ್ಕೆ ಬರ್ತದೆ ಮಾಡೋಣ, ವೈಬಿಲಿಟಿ ಇಲ್ಲದ್ರೆ ಬಿಟ್ಬಿಡೋದು, ಗೊತ್ತಾಯ್ತಾ?
ಸರಿ ಸರ್. ಮೇಜರ್ದು ಮೈನರ್ದು ಎರಡು.
ಈಗ ನೀವು ಇಮಿಡಿಯೇಟ್ಲಿ ಆ್ಯಕ್ಟ್ ಆಗ್ಬೇಕು ಅಷ್ಟೇ.
ಆಯ್ತು ಸರ್. ಸಿಲ್ವರ್ ಆ್ಯಂಡ್ ಮಾತ್ರ ಸರ್.
ಅವ್ರ ಜೊತೆ ನಿಮ್ಮ ಹೇಳ್ತಾರೆ, ಅವ್ರು ಬಂದು ರಿಪೋರ್ಟ್ ಮಾಡಲಿ.
ಹ್ಞೂ ಸರ್.
ಅವ್ರ ಕಡೆ ರಿಪೋರ್ಟ್ CO ಅವ್ರಿಗೆ, DC ಅವ್ರಿಗೆ ಬರ್ತದೆ. ಹಾಂ, ಹ್ಞೂ.
ಆಯ್ತು ಸರ್.
ನಿಮ್ಮ ಬೋರ್ವೆಲ್ಸ್ ಟೋಟಲ್ ಎಷ್ಟು?
165 sir.
ಹಾಂ,
165 sir.
165. ಎಷ್ಟು ಬರ್ತದೆ?
ಹಾಂ ಸರ್.
ಈ 25 24ನೇ ತಾರೀಕಿಂದ 30ನೇ ತಾರೀಕು ತನಕ ಎಲ್ಲ ವಿಲೇಜಸ್ ತಿರುಗಾಡ್ತೀವಿ, ಅದು ನೋಡ್ತೀವಿ. ವರ್ಕ್ ಮಾಡ್ತಾ ಇದ್ರೆ there is no problem. ಹಾಂ, ನೀವು ಎಲ್ಲ ವಿಲೇಜಸ್ದು 125 ಈಗ ಎರಡು ಕಡೆ ಸೇರಿ, ಆಮೇಲೆ 393 ಬೋರ್ವೆಲ್ಸ್ ವರ್ಕಿಂಗ್ ಇಬ್ಬರ ಪ್ರಕಾರ 160 ಬರ್ಕೊಳ್ಳಿ, 165 ಸಿರವಾರ ತಾಲೂಕು,
ಹಾಂ ಸರ್. ಹಾಂ ಸರ್. ಬರ್ಕೊಡಿ sir.
228 Manvi taluk, 393 borewells working ಇರಬೇಕು.
Manvi 228 sir, 165 sir.
ಈ ಲೇಟೆಸ್ಟ್ ಈ ವಾರದಲ್ಲಿ ಒಂದು ವಾರ ಟೈಮ್ ತಗೊಳ್ರಿ, ಅಡ್ಮಿನಿಸ್ಟ್ರೇಟರ್ ನಿಮ್ಮ ಜೊತೆ ಇಟ್ಕೊಳ್ರಿ. ಹಾಂ, ನೀವು ಅವ್ರು ಟೂರ್ ಪ್ರೋಗ್ರಾಮ್ ಹಾಕ್ಕೊಂಡು ಅವ್ರವ್ರಿಗೆ ಎಲ್ಲೆಲ್ಲಿ ಯಾವ ಟೈಮಿಗೆ ಹೋದ್ರು ಅವ್ರಿಗೆ ಹೇಳಿದ್ರೆ ಆ ಡೇಟಿಗೆ ಅವ್ರು ಬರ್ತಾರೆ.
ಹಾಂ ಸರ್.
PDO ಇರ್ತಾರೆ, PDO ಅವರು, ಅಡ್ಮಿನಿಸ್ಟ್ರೇಟರ್, ನೀವು ಮೂರು ಸೇರಿ ಈಗ ಇವ್ರೇನು ಸ್ಟೇಟ್ಮೆಂಟ್ ಅದ ಇವ್ರ ಹತ್ರ, ಆ ಬೋರ್ವೆಲ್ಸ್ ಕರೆಕ್ಟಾಗಿ ಇದಾವೆಲ್ಲ ನೋಡ್ತಾರೆ, ಇಲ್ಲ ರೆಕ್ಟಿಫೈ ಮಾಡಬೇಕು. ಗೊತ್ತಾಯ್ತಾ? ಅದು ನಿಮ್ಮ ಜವಾಬ್ದಾರಿ, ಮಾಡಿ ನಮಗೆ ಲಿಸ್ಟ್ ಮಾಡಿಕೊಡ್ಬೇಕು ವಿಲೇಜ್ ವೈಸ್. ಇವ್ರ ಹತ್ರ ಒಂದಿರುತ್ತೆ, MLA ಹತ್ರ ಒಂದು, ನಮ್ಮ ಹತ್ರ ಒಂದಿರ್ತದೆ. ತೊಂದರೆಗಳು ಆಗೇ ಆಗ್ತಾವೆ. ಬೇಸಿಗೆಯಲ್ಲಿ ಆಗೋತಕ್ಕಂಥ ಪ್ರಾಬ್ಲಮ್ ಏನಂದರೆ ನಮಗೆ ಬೋರ್ವೆಲ್ಸ್ ಇಲ್ಲದೆ ಅತಿ ಹೆಚ್ಚು ಗ್ರಾಮಗಳಿಗೆ ಬೋರ್ವೆಲ್ಸ್ ಇಲ್ಲದೆ ನಾವು ನೀರು ಸರಬರಾಜು ಮಾಡ್ತಾ ಇದ್ದೀವಿ. ಕೆರೆಗಳು ಎಲ್ಲೆಲ್ಲಿದ್ದೋ ಕೆರೆಗಳಿಗೆ ಈಗಾಗಲೇ ನಾವು ತಾವೆಲ್ಲ ಪ್ರಯತ್ನ ಮಾಡಿದ್ವಿ, PDOಸ್, ರೆವಿನ್ಯೂ ಇಲಾಖೆಯವರು, ಜಿಲ್ಲಾಡಳಿತ ಪ್ರಯತ್ನ ಮಾಡಿ ಎಲ್ಲ ಕೆರೆಗಳಿಗೆ ನೀರು ತುಂಬಿದ್ದಾರೆ. ಮತ್ತು ಮಾರ್ಚ್ನಲ್ಲಿ ಎರಡನೇ ಬಾರಿಗೆ ತುಂಬಬೇಕಂತ ವಿಚಾರ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು. ನಿಮ್ಮೆಲ್ಲರ ಜೊತೆಯಲ್ಲಿ ಮಾತನಾಡಿ ಯಾವ ಸಂದರ್ಭದಲ್ಲಿ ತುಂಬಬೇಕು ಮತ್ತೊಂದು ಸಲ ತುಂಬತಕ್ಕಂಥ ಪರಿಸ್ಥಿತಿ. ಮಾರ್ಚ್ನಲ್ಲಿ ನಾವು ನೀರು ತುಂಬಿದರೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ವರೆಗೂ, ಜೂನ್ 15ವರೆಗೂ ಅದ್ರ ಮೇಲೆ ಆಧಾರ ಇರ್ತದೆ. ನಮಗೆ ಏನೇ ಮಾಡಿ ಬಂದರೆ ಜೂನ್ ಕೊನೆಗೆ ಬರ್ತದೆ. ಲಾಸ್ಟ್ ಇಯರ್ ಅಷ್ಟೇ ಎರ್ಲಿ ಆಗ್ತದೆ ಒಂದು ತಿಂಗಳ. ಕಾಮನ್ ಆಗಿ ಒಂದು 5ನೇ ತಾರೀಕಿಗೆ ಶುರು ಆಗ್ತದೆ ಮಾನ್ಸೂನು. ಆದರೂ ನಮ್ಮಲ್ಲಿ ಮಳೆ ಬರೋದೇ ಜೂನ್ 20th ಆದಮೇಲೆ. ಹಾಗಾಗಿ ಅಲ್ಲಿವರೆಗೂ ತೊಂದರೆ ಆಗ್ತದೆ. 4 ಮಂತ್ಸ್ ಈ ಸೆಕೆಂಡ್ ಟೈಮ್ ಫಿಲ್ಲಿಂಗ್ ಆದಮೇಲೆ 4 ಟೈಮ್ಸು ನಮ್ಮ ನೀರಿದೆ ಸದ್ಯಕ್ಕೆ. ನಮ್ಮ ರಿಪೇರ್ಸ್ಗಳು ಆಗ್ತದಲ್ಲ ಮೇನ್ ಕೆನಾಲು, ಡಿಸ್ಟ್ರಿಬ್ಯೂಟರ್ಸ್. ಹಾಗಾಗಿ ಮಾರ್ಚ್ ಆದಮೇಲೆ ಮತ್ತೊಂದು ಬಾರಿ ನೀರು ಕೊಡಬೇಕಾದ್ರೆ ಕಷ್ಟ ಆಗ್ತದೆ. ರಿಪೇರ್ಸ್ ಇದ್ದಾಗ ಮೇನ್ ಕೆನಾಲಲ್ಲಿ ನೀರು ಬಿಡಲಿಕ್ಕಾಗಲ್ಲ, ಡಿಸ್ಟ್ರಿಬ್ಯೂಟರ್ನಲ್ಲಿ ನೀರು ಬಿಡಲಿಕ್ಕಾಗಲ್ಲ, ಕೆರೆಗಳು ಇನ್ನೊಂದು ಸಲ ತುಂಬಲಿಕ್ಕಾಗಲ್ಲ. ಮಾರ್ಚ್ ಫಸ್ಟ್ ವೀಕ್ನಲ್ಲಿ ಏನು ಈಗ ಜಿಲ್ಲಾಧಿಕಾರಿಗಳು ಪ್ರಯತ್ನ ಮಾಡಿ ನೀರು ಹರಿಸ್ತಾರೋ ಆ ಟೈಮ್ನಲ್ಲಿ ಫುಲ್ ಟ್ಯಾಂಕ್ಗಳೆಲ್ಲ ಎಲ್ಲರೂ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.